ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನಿಮ್ ಜೀವನದಲ್ಲಿ ಯಾವಾಗ್ಲೂ ಸಂತೋಷನೇ ತುಂಬಿರ್ಲಿ, ಮತ್ತೆ ಆ ದೇವರು ಆಯಸ್ಸು ಆರೋಗ್ಯ ಎಲ್ಲ ಕೊಟ್ಟು ವರ್ಷ ಫುಲ್ ಖುಷಿಯಾಗಿರಿ. Once again wish you happy new year. ನಮ್ಮ ಅಜ್ಜಿ ಹಂಗ್ ರೆಡಿ ಆಗೈತೆ ನೋಡ್ರಿ ನೀವೇ. ಅಜ್ಜಿ.
ಏನಲ್ಲ ಪಾಪ?
ಬಾ ಇಲ್ಲಿ. ವಿಶ್ you ಹ್ಯಾಪಿ ನ್ಯೂ ಇಯರ್ ಅಜ್ಜಿ. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
ಅಯ್ಯೋ ಪಾಪ, ನಮಗೆ ಹೊಸ ವರ್ಷ ಅಂದ್ರೆ ಯುಗಾದಿ ಕಣೋ, ಇದಲ್ಲ ಕ್ಯಾಲೆಂಡ್ರದಲ್ಲ. ಏನ್ ಮಾಡ್ತೀರಾ? ಆ ಯುಗಾದಿ ಹಬ್ಬ ಅಂದ್ರೆ ನಮಗೆ ಹೊಸ ವರ್ಷ. ಆವಾಗ ಎಲ್ಲ ಮರ ಗಿಡಗಳೆಲ್ಲ ಚಿಗುರಿರ್ತವೆ, ಹೂವು ಬಿಟ್ಟಿರ್ತವೆ, ಮತ್ತೆ ಸಕ್ಕತ್ತಾಗಿರ್ತೈತೆ ನೋಡಕ್ಕೆ ಪ್ರಕೃತಿ. ಆವಾಗ ನಮಗೆ ಹೊಸ ವರ್ಷ, ವಸಂತ ಕಾಲ.
ಅದು ಹೊಸ ವರ್ಷ, ಇದು ಹೊಸ ವರ್ಷ. ಸರಿ, ನಾನು ಸ್ಕೂಲ್ ಹೋಗ್ತೀನಿ, ಬಾಯ್.
ಸರಿ ಪಾಪ, ಆಯ್ತು. ಸಾಯಂಕಾಲ ರಪ್ಪನ್ ಬಾ, ದೇವಸ್ಥಾನಕ್ಕೆ ಹೋಗಿ ಬರೋಣ.
Okay, done.
Hi ಮಕ್ಕಳ, ಎಲ್ರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ನೀವು ಏನೇನು ಕನ್ಸ್ಕೊಂಡಿದ್ದೀರೋ ಅದೆಲ್ಲ ನಿಮಗೆ ನನಸಾಗಲಿ, ಮತ್ತು ಆ ದೇವರು ನಿಮಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ, ಒಳ್ಳೆ ವಿದ್ಯೆ ಕೊಡಲಿ.
Thank you sir. Sir, wish you happy new year sir.
Thank you Chintu. ಇದೆಲ್ಲ ಗಿಫ್ಟ್ ಎಲ್ಲ ಯಾಕಪ್ಪ ತರಕೋದೆ?
ಸರ್, ನೀವಂದ್ರೆ ಇಷ್ಟ, ಅದಕ್ಕೆ ಒಂದು ಗಿಫ್ಟ್ ಅನ್ನ ಕೊಡಬಾರ್ದ ಸರ್ ಹೊಸ ವರ್ಷದಾಗೆ?
ಹಂಗಲ್ಲ, ತುಂಬ ಕಷ್ಟಪಟ್ಟು ಓದ್ತಿರ್ತೀರಾ, ಮನೇಲಿ ಎಷ್ಟೋ ಕಷ್ಟ ಇರುತ್ತೆ, ಇದೆಲ್ಲ ಯಾಕೆ ತರಕ್ ಹೋದ್ರಿ?
ಪರವಾಗಿಲ್ಲ ಸರ್, ನೀವು ನಮಗೆ ಎಷ್ಟು ಹೆಲ್ಪ್ ಮಾಡ್ತೀರಾ. ನಾವು ಚೆನ್ನಾಗಿ ಓದ್ಕೊಂಬಿಲ್ಲ ಅಂದ್ರೆ ಎಷ್ಟು ಚೆನ್ನಾಗಿ ಹೇಳ್ಕೊಡ್ತೀರಾ, ಅದಕ್ಕಿನ್ನ ಬೇಕಾ ಸರ್?
ಸರಿ ಕಣಪ್ಪ, ಆತು.
Sir, good morning sir. Wish you happy new year sir.
Thank you Ammu.
Sir, wish you happy new year sir.
Thank you Kirana, same to you.
Chintu, wish you happy new year. Thank you, same to you.
ಸರಿ ಕಣ್ರೋ, ಒಂದ್ 10 ನಿಮಿಷ ಸೈಲೆಂಟ್ ಆಗಿರ್ರಿ.
ಲೋ ಲೋ ಕಿರಣ, ನಮ್ಮ ಅಂತಕ್ ಬಾರ ಸಾಯಂಕಾಲಕ್ಕೆ. ಯಾಕಲ್ಲ? ಯೋಯ್, ಇವತ್ತು ಹೊಸ ವರ್ಷ ಅಲ್ವೇನ್ಲ? ಆ ದೇವಸ್ಥಾನಕ್ಕೆ ಹೋಗಿ ಕೈ ಮುಕ್ಕೊಂಡ್ ಬರನ್ ಬಾ. ಸರಿ ಆಯ್ತಾ, ಬರ್ತೀನಿ. ಲೋ ಲೋ, ಯಾಕಲ್ಲ ಅಳ್ತಿದ್ಯಾ? ಯಾಕಲ್ಲ ತಿಕ್ಲು ನನ್ನ ಮಗನೇ, ವರ್ಷ ಫುಲ್ ಅಳ್ತೆ ಕಣ, ಇವತ್ತು ಅಳ್ಬೇಡ ಕಣ. ಚಿಂಟು, ನೀನು ನನಗೆ ಹೊಸ ಬಟ್ಟೆ ತಂದು ಕೊಟ್ಟಲ್ಲ, ನಿನ್ನಂತವೇನೆ ಸಖತ್ ಖುಷಿ ಆಯ್ತು ಕಣ. ನಮ್ಮ ಅಮ್ಮಯ್ಯ ಪಾಪ ದುಡ್ಡಿಲ್ಲ ಅಂತೈತಿ, ಆದ್ರೆ ನೀನ್ ನನಗೆ ಹಬ್ಬಕ್ಕೆ ಆಗ್ಲಿ ಏನಕ್ಕನಾಗ್ಲಿ ಹೊಸ ಬಟ್ಟೆ ಯಾವಾಗ್ಲೂ ತಂದು ಕೊಡ್ತೀಯ. ತುಂಬಾ thanks ಕಣ. ನಿನ್ನಂತ ಫ್ರೆಂಡ್ ಪಡೆದಿರೋದು ನಂಗೆ ಪುಣ್ಯ ಮಾಡಿದ್ದೆ ನಾನು. ಅಯ್ಯೋ ಕಪ್ಪರ್ ತಿಮ್ಮಣ್ಣ, ಸುಮ್ಮನೆ ಬೈಸ್ಕೋಬೇಡ ನಂತಾಗೆ. ನೀನು ನನ್ನ ಫ್ರೆಂಡ್ ಕಣೋ, ನನ್ನ ಚಡ್ಡಿ ದೋಸ್ತ್ ಕಣೋ. ನನಗೆ ನನ್ ಮುಂದೊಂದಿನ ನಾನು ನನಗೆ ಕೆಲಸ ಸಿಕ್ಕಿ ನಾನು ಒಳ್ಳೆ ದುಡ್ಡು ದುಡಿತಿದ್ರು, ನೀನ್ ಕಷ್ಟ ಇದ್ರು ಆವಾಗ್ಲೂ ಕೂಡ ಹೆಲ್ಪ್ ಮಾಡ್ತೀನಿ. ನಾನ್ ಮದ್ವೆ ಆಗಿ ನನ್ನ ಹೆಂಡತಿ ಬಂದ್ರು ನಿನಗೆ ಆವಾಗ್ಲೂ ನಾನು ಹೆಲ್ಪ್ ಮಾಡ್ತೀನಿ. ನನ್ನ ಹೆಂಡ್ತಿನ ಬಿಟ್ರು ಬಿಡ್ತೀನಿ, ಆದ್ರೆ ನಿನ್ನನ್ ಮಾತ್ರ ಬಿಡಲ್ಲ.
ನೀನು ನನ್ ದೋಸ್ತ, ನೀನ್ ನನ್ ಚಡ್ಡಿ ದೋಸ್ತ. ಯಾರನ್ನ ಕೈ ಬಿಟ್ರು ನಿನ್ನ ಮಾತ್ರ ಕೈ ಬಿಡಲ್ಲ. ನಿನ್ ಕಷ್ಟ ಸುಖ ಎಲ್ಲದ್ರಾಗೂ ಜೊತೆಯಾಗಿರ್ತೀನಿ, ಸರಿನಾ? Thanks Chintu, thanks. ನಿನ್ ಜೋಬಳ ಕಿಕ್ಕ. ನೋಡಿರೆ ಈ ಕಿರಣನ್ಗೆ ನನ್ನನ್ನ ಅರ್ಥನೇ ಮಾಡ್ಕೊಂಡಿಲ್ಲ ಇವ್ ನನ್ ಮಗ. ಏ, ಯಾವಾಗ್ಲೂ ಹಿಂಗೇನೆ, ಏನೋ ಕೊಡ್ಸಿರೋ ಸಾಕು ಪುಸುಕ್ಕುನಂತ ಕಣ್ಣೀರ್ ಬರ್ತವೆ. ಏ, ಹೆಣ್ಮಕ್ಳ ತಂಗದು ಹೇಳ್ತಾನು ಒಳ್ಳೆ. ಏ, ಹಂಗೇನೆ ನಮ್ಮಿಬ್ಬರ ಸ್ನೇಹದ ಮೇಲೆ ಯಾರ ಕಣ್ಣು ಬೀಳ್ದಲೇ ಇರ್ಲಿ. ಎಲ್ರಿಗೂ ವಿಶ್ ಹ್ಯಾಪಿ ನ್ಯೂ ಇಯರ್ ನಮ್ಮಿಬ್ರ ಕಡೆಯಿಂದ. ಬಾಯ್ ಬಾಯ್. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ.